Marpalli Media YouTube ಚಾನಲ್ಲಿಗೆ ತಮ್ಮೆಲ್ಲರಿಗೂ ಆದರದ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಹಿಂದೂ ಸನಾತನ ಧರ್ಮದಲ್ಲಿ ಸರ್ಪಗಳ ಆರಾಧನೆಗೆ ಬಹಳ ಮಹತ್ವ ಉಂಟು. ಅನಾದಿ ಕಾಲದಿಂದಲೂ ಸರ್ಪಗಳನ್ನು ಆರಾಧನೆ ಮಾಡುವುದರೊಂದಿಗೆ ಆಧ್ಯಾತ್ಮಿಕ, ಧಾರ್ಮಿಕ ಪುರಾಣಗಳ ಕಥೆಯೊಂದಿಗೆ ಬೆಸೆದುಕೊಂಡು ಸರ್ಪಗಳ ಶ್ರೇಷ್ಠತೆಯನ್ನು ಸಾರಿವೆ. ಕಶ್ಯಪ ಮತ್ತು ಕದ್ರುವಿನ ಸಾವಿರಾರು ಸರ್ಪಗಳ ಮಕ್ಕಳಲ್ಲಿ ಆದಿಶೇಷ ಮೊದಲನೇ ಅವನಾದರೆ ವಾಸುಕಿ ಎರಡನೆಯವನು. ಇತರೆ ಹಾವುಗಳಿಗೆ ಇಲ್ಲದ ಮಹತ್ವ ಹಾಗೂ ಪೂಜ್ಯತೆ ಇವರಿಗೆ ದೊರಕಿರುವ ಬಗ್ಗೆ ವಿಷ್ಣು ಮತ್ತು ಶಿವಪುರಾಣಗಳಲ್ಲಿ ಉಲ್ಲೇಖವಿದೆ. ಕಶ್ಯಪರಿಗೆ ಕದ್ರು ಮತ್ತು ವಿನುತ ಪತ್ನಿಯರಲ್ಲಿ ಕದ್ರುವಿನ ಮಕ್ಕಳು ಸರ್ಪಗಳಾದರೆ ವಿನುತನ ಮಕ್ಕಳು ಗರುಡ, ಅರುಣ ಪಕ್ಷಿಯ ಜಾತಿಗೆ ಸೇರಿದೆ. ಒಮ್ಮೆ ಕದ್ರು ಮತ್ತು ವಿನುತ ಸಂಜೆ ಹೊರಗಡೆ ತಿರುಗಾಡಲು ಹೋದಾಗ ಅವರಿಗೆ ಇಂದ್ರನ ಶ್ವೇತ ಕುದುರೆ ಕಾಣಿಸುತ್ತದೆ. ಆಗ ಕದ್ರುವಿಗೆ ವಿನುತ, ನೋಡು ಕದ್ರು, ಈ ಅಶ್ವ ಎಷ್ಟೊಂದು ಶ್ವೇತವರ್ಣದಿಂದ ಸಂಪೂರ್ಣವಾಗಿ ಕೂಡಿದೆ ಎನ್ನುತ್ತಾಳೆ. ಆದರೆ ಕದ್ರು, ಇಲ್ಲ ಇಲ್ಲ ವಿನುತ, ಈ ಅಶ್ವದ ಬಾಲ ಕಪ್ಪಾಗಿದೆ ಎನ್ನುತ್ತಾಳೆ. ಹೀಗೆ ಮಾತಿಗೆ ಮಾತು ಬೆಳೆದು ಕೊನೆಗೆ ಯಾರು ಹೇಳಿದ್ದು ಸತ್ಯವಾಗುತ್ತದೆಯೋ ಅವರಿಗೆ ಇನ್ನೊಬ್ಬರು ದಾಸಿಯಾಗಬೇಕೆಂದು ಷರತ್ತು ಹಾಕಿಕೊಳ್ಳುತ್ತಾರೆ. ಕತ್ತಲಾದುದರಿಂದ ಬೆಳಗ್ಗೆ ಈ ಅಶ್ವವನ್ನು ನೋಡಿ ಪರೀಕ್ಷಿಸೋಣ ಎಂದು ಹಿಂದಿರುಗುತ್ತಾರೆ. ಹಿಂದಿರುಗಿ ಬಂದಾಗ ಕದ್ರುವಿಗೆ ಆ ಕುದುರೆಯ ಬಾಲ ಯಾವ ಬಣ್ಣದಲ್ಲಿದೆ ಎಂದು ಪರೀಕ್ಷಿಸಿಕೊಳ್ಳಲು ಒಬ್ಬಳೇ ಅಲ್ಲಿಗೆ ಬರುತ್ತಾಳೆ. ಅಶ್ವದ ಬಾಲವು ಬಿಳಿಯಾಗಿರುವುದನ್ನು ಕಂಡು ತಾನು ಷರತ್ತಿನಂತೆ ವಿನೂತಳಿಗೆ ದಾಸಿಯಾಗಿ ಹೋಗಬೇಕಲ್ಲ ಎಂದುಕೊಂಡು ಹೆದರಿ ಹಿಂದಿರುಗಿ ಬಂದು ತನ್ನ ಮಕ್ಕಳಿಗೆ ತಾವು ಮಾಡಿಕೊಂಡ ಒಪ್ಪಂದದ ಷರತ್ತು ಹೇಳಿ ಮಕ್ಕಳಾದ ಸರ್ಪಗಳಿಗೆ ನೀವು ಹೋಗಿ ಅಶ್ವದ ಬಾಲವನ್ನು ಸುತ್ತುಕೊಂಡು ಕಪ್ಪು ಮಾಡಬೇಕೆಂದು ಹೇಳುತ್ತಾಳೆ. ಆದರೆ ಮಕ್ಕಳು ಒಪ್ಪದಿದ್ದಾಗ ನನ್ನ ಮಾತನ್ನು ಮೀರಿದರೆ ನೀವು ಭವಿಷ್ಯತ್ತಿನಲ್ಲಿ ಸುಟ್ಟು ಬೂದಿಯಾಗುತ್ತೀರೆಂದು ಶಾಪ ಕೊಡುತ್ತಾಳೆ. ಹೆದರಿದ ಕೆಲ ಸರ್ಪ ಮಕ್ಕಳು ಕೂಡಲೇ ಬಿಳಿ ಕುದುರೆಯ ಬಾಲವನ್ನು ಸುತ್ತಿಕೊಂಡು ಕಪ್ಪಾಗುವಂತೆ ಮಾಡುತ್ತವೆ. ಇದರಿಂದ ಅನಿವಾರ್ಯವಾಗಿ ಮೋಸಕ್ಕೆ ಬಲಿಯಾದ ವಿನುತ ಕದ್ರಿಯ ದಾಸಿಯಾಗುತ್ತಾಳೆ. ಆದರೆ ತಾಯಿಯ ಮೋಸ ಅನ್ಯಾಯಕ್ಕೆ ಒಪ್ಪದೆ ಆಕೆಯ ಕುತಂತ್ರವನ್ನು ಸಹಿಸದೆ ಆದಿಶೇಷ ಮತ್ತು ವಾಸುಕಿಯರು ತಾಯಿಯನ್ನು ಬಿಟ್ಟು ತಪಸ್ಸಿಗೆ ಹೊರಟು ಹೋಗುತ್ತಾರೆ.
ಆದಿಶೇಷನು ಘೋರವಾದ ತಪಸ್ಸು ಮಾಡಿ ವಿಷ್ಣುವಿನ ಕೃಪೆಗೆ ಪಾತ್ರನಾಗಿ ಅವನ ಶಯನಕ್ಕೆ ಹಾಸಿಗೆಯಾಗಿ ತನ್ನ ಸಹಸ್ರ ಹೆಡೆಯ ಬಾಯಿಯಿಂದ ಪ್ರತಿ ಕ್ಷಣವೂ ಹರಿಯ ನಾಮಸ್ಮರಣೆ ಮಾಡುತ್ತಾ ಶಾಶ್ವತವಾಗಿ ವೈಕುಂಠದಲ್ಲಿ ನೆಲೆಸುತ್ತಾನೆ. ಆದಿಶೇಷನ ನಿರಂತರವಾದ ಶ್ರದ್ಧಾಭಕ್ತಿ ಸೇವೆಯನ್ನು ಕಂಡು ಪ್ರಸನ್ನನಾದ ವಿಷ್ಣು ತನ್ನ ದಶಾವತಾರಗಳಲ್ಲಿ ತ್ರೇತಾಯುಗದಲ್ಲಿ ತಾನು ರಾಮನಾಗಿಯೂ ಅದರಲ್ಲಿ ಆದಿಶೇಷ ತನ್ನ ತಮ್ಮನಾಗಿ ಅಂದರೆ ಲಕ್ಷ್ಮಣನಾಗಿಯೂ ಅವತರಿಸಲು ಅವಕಾಶವನ್ನು ನೀಡುತ್ತಾನೆ. ಲಕ್ಷ್ಮಣನಾಗಿ ಆದಿಶೇಷನ ಸಹೋದರ ಬಾಂಧವ್ಯ, ನಿಷ್ಠೆ, ತ್ಯಾಗ, ಪ್ರೀತಿ, ವಾತ್ಸಲ್ಯವನ್ನು ಕಂಡಂತಹ ವಿಷ್ಣು ತನ್ನ ಮುಂದಿನ ಅವತಾರವಾದ ದ್ವಾಪರ ಯುಗದಲ್ಲಿ ತಾನು ಕೃಷ್ಣನಾಗಿಯೂ ಆದಿಶೇಷನನ್ನು ತನ್ನ ಅಣ್ಣ ಬಲರಾಮನಾಗಿಯೂ ಅವತಾರ ಎತ್ತುವಂತೆ ಮಾಡುತ್ತಾನೆ. ಇಲ್ಲಿಯೂ ಸಹ ಬಲರಾಮನಾದ ಆದಿಶೇಷ ಅಣ್ಣನ ಸ್ಥಾನದಲ್ಲಿದ್ದರೂ, ಬಲಭದ್ರನಾಗಿದ್ದರೂ, ಬಲಿಷ್ಠನಾಗಿದ್ದರೂ ಎಂದಿಗೂ ಕೃಷ್ಣನ ಮಾತನ್ನು ವಿರೋಧಿಸುತ್ತಿರಲಿಲ್ಲ. ಆದರೆ ಸಹಜವಾಗಿ ಆದಿಶೇಷನು ಸರ್ಪವಾದುದರಿಂದ ಎಷ್ಟೇ ಕೋಪ ತಾಪಗಳಿದ್ದರೂ ಎರಡು ಯುಗಗಳಲ್ಲಿಯೂ ತನಗೆ ನೀಡಿದ ಸಹೋದರ ಭ್ರಾತೃತ್ವಕ್ಕೆ ಭಂಗ ತರದೆ ಪ್ರಾಮಾಣಿಕವಾಗಿ ನಿಷ್ಠೆಯಿಂದ ಪಾತ್ರವನ್ನು ನಿರ್ವಹಿಸುತ್ತಾನೆ. ವಿಷ್ಣುವಿಗೆ ಅತ್ಯಂತ ಪ್ರೀತಿ ಪಾತ್ರನಾಗುತ್ತಾನೆ. ಹೀಗಾಗಿಯೇ ಅಣ್ಣ ತಮ್ಮಂದಿರು ಹೇಗಿರಬೇಕು ಎಂಬುದನ್ನು ಉದಾಹರಿಸುವಾಗ ರಾಮ ಲಕ್ಷ್ಮಣರಂತೆಯೂ ಹಾಗೂ ಶ್ರೀಕೃಷ್ಣ ಬಲರಾಮರಂತೆಯೂ ಇರಬೇಕೆಂಬ ಮಾತು ಇವತ್ತಿಗೂ ಇದೆ. ನಾವು ಎಲ್ಲೂ ಆದಿಶೇಷನ ಪ್ರತ್ಯೇಕ ದೇವಾಲಯಗಳನ್ನು ಕಾಣದೇ ಇದ್ದರೂ ವಿಷ್ಣುವಿನ ದೇವಾಲಯಗಳಲ್ಲಿ ಮಲಗಿರುವ ವಿಷ್ಣುವಿನ ಹಾಸಿಗೆಯಾಗಿ ಕಾಣುವ ಆದಿಶೇಷನನ್ನು ನೋಡುತ್ತೇವೆ. ಆದರೆ ಕೃಷ್ಣಾವತಾರದಲ್ಲಿನ ಆದಿಶೇಷನಾದ ಬಲರಾಮನನ್ನು ಪುರಿ ಜಗನ್ನಾಥ ದೇವಾಲಯದಲ್ಲೂ ಇಸ್ಕಾನ್ ಟೆಂಪಲ್ನಲ್ಲಿಯೂ ಮೂರ್ತಿ ರೂಪದಲ್ಲಿ ಪ್ರತ್ಯೇಕವಾಗಿ ನೋಡುತ್ತೇವೆ. ಅಲ್ಲದೆ ಎಲ್ಲಿ ಶ್ರೀರಾಮನ ದೇವಾಲಯವಿದೆಯೋ ಅಲ್ಲಿ ಸೀತಾಮಾತೆಯರೊಂದಿಗೆ ಲಕ್ಷ್ಮಣನಾದ ಆದಿಶೇಷನನ್ನು ನೋಡುತ್ತೇವೆ. ವಿಶಿಷ್ಟ ದ್ವೈತ ಪ್ರತಿಪಾದಕರಾದ ರಾಮಾನುಜಾಚಾರ್ಯರು ಹಾಗೂ ಯೋಗ ಮಹರ್ಷಿಗಳಾದ ಪತಂಜಲಿ ಮಹರ್ಷಿಗಳು ಆದಿಶೇಷನ ಅವತಾರ ಎನ್ನಲಾಗಿದೆ. ಇನ್ನು ನಾವೀಗ ವಾಸುಕಿಯ ವಿಷಯಕ್ಕೆ ಬರೋಣ. ವಾಸುಕಿಯ ವಿಷಯಕ್ಕೆ ಬಂದಾಗ ವಾಸುಕಿಯನ್ನು ಸಮುದ್ರ ಮಂಥನದ ಕಾಲದಲ್ಲಿ ಮಂದಾರ ಪರ್ವತಕ್ಕೆ ಹಗ್ಗವಾಗಿ ಮಾಡಲು ಕೇಳಿಕೊಂಡಾಗ ವಾಸುಕಿಯು ಭಕ್ತಿಯಿಂದ ಒಪ್ಪಿಕೊಳ್ಳುತ್ತಾನೆ.
ಸಮುದ್ರವನ್ನು ಕಡಿಯುವಾಗ ದೇವತೆಗಳು ಮತ್ತು ರಾಕ್ಷಸರುಗಳು ಹಗ್ಗವಾದ ವಾಸುಕಿಗೆ ಎಳೆಯುವಾಗ ಎಷ್ಟೇ ನೋವು ಆದರೂ ಸಹ ತೋರಿಸಿಕೊಳ್ಳದೆ ಮಂಥನದ ಕಾಲಕ್ಕೆ ವಾಸುಕಿಯು ತನ್ನನ್ನು ಸಂಪೂರ್ಣವಾಗಿ ಅರ್ಪಿಸಿಕೊಳ್ಳುತ್ತಾನೆ. ಅಷ್ಟೇ ಅಲ್ಲ, ಅಮೃತಕ್ಕಿಂತ ಮುಂಚೆ ಹಲಾಹಲ ವಿಷವು ಉತ್ಪತ್ತಿಯಾಗಿ ಲೋಕವನ್ನೇ ಆವರಿಸುತ್ತಿದ್ದಾಗ ಲೋಕ ಕಲ್ಯಾಣಕ್ಕಾಗಿ ಶಿವನು ತಾನೇ ಹಾಲಾಹಲ ವಿಷವನ್ನು ಕುಡಿಯುತ್ತಾನೆ. ಹಾಲಾಹಲ ವಿಷವು ದೇಹದೊಳಗೆ ಹೋಗದಂತೆ ಪಾರ್ವತಿಯು ಶಿವನ ಗಂಟಲಲ್ಲಿ ತಡೆ ಹಿಡಿಯುತ್ತಾಳೆ. ಆದರೆ ಶಿವನ ಉರಿ ಕಡಿಮೆಯಾಗಲು ಸ್ವತಃ ವಾಸುಕಿಯೇ ಶಿವನ ಕೊರಳನ್ನು ಸುತ್ತಿಕೊಳ್ಳುತ್ತಾನೆ. ಶಿವನು ವಾಸುಕಿಯ ಸೇವಾಭಕ್ತಿಯನ್ನು ಕಂಡು ತನ್ನ ಕಂಠಕ್ಕೆ ಆಭರಣವಾಗಿ ಮಾಡಿಕೊಳ್ಳುತ್ತಾನೆ. ಅಲ್ಲದೆ ಸದಾ ಶಿವನ ಕೊರಳಿನಲ್ಲಿಯೇ ವಾಸುಕಿಯು ಸ್ಥಿರವಾಗಿ ನೆಲೆಸುತ್ತಾನೆ. ತ್ರಿಪುರ ಸಂಹಾರದ ಕಾಲದಲ್ಲಿಯೂ ಶಿವನು ತ್ರಿಪುರ ರಾಕ್ಷಸರನ್ನು ಸಂಹಾರ ಮಾಡಲು ಹೋದಾಗ ಶಿವನ ಪಿನಾಕ ಬಿಲ್ಲಿಗೆ ಕಟ್ಟಿದ ತಂತಿ ಮುರಿದು ಹೋಗುತ್ತದೆ. ಆಗ ಶಿವನ ಸಹಾಯಕ್ಕೆ ಸ್ವತಃ ವಾಸುಕಿಯೇ ಪಿನಾಕ ಬಿಲ್ಲಿಗೆ ತಂತಿಯಾಗುತ್ತಾನೆ, ಹಗ್ಗವಾಗುತ್ತಾನೆ. ನಂತರ ಶಿವನು ತ್ರಿಪುರ ಸುರರನ್ನು ಪಾಶುಪತಾಸ್ತ್ರದಿಂದ ಸಂಹರಿಸುತ್ತಾನೆ. ಹೀಗೆ ವಾಸುಕಿಯು ತನ್ನ ಶ್ರದ್ಧಾಭಕ್ತಿಯಿಂದ, ಗೌರವ ವಿಧೇಯತೆಗಳಿಂದ ಶಿವನ ಕೃಪೆಗೆ ಪಾತ್ರನಾಗಿ ಸರ್ಪಕುಲಕ್ಕೆ ಮಹತ್ವವನ್ನು ತಂದಿದ್ದಾನೆ. ವಾಸುಕಿಯು ಇಡೀ ಬ್ರಹ್ಮಾಂಡವನ್ನು ತನ್ನ ಹೆಡೆಯ ಮೇಲೆ ಹೊತ್ತುಕೊಂಡಿರುವುದರೊಂದಿಗೆ ಎಲ್ಲ ಗ್ರಹಗಳ ಸ್ಥಿತಿಗತಿಯನ್ನು ಸದಾ ಕಾಯುತ್ತಿರುತ್ತಾನೆ. ವಾಸುಕಿಯ ಕಿರೀಟದಲ್ಲಿ ನಾಗಮಣಿ ಇದೆ. ಜೊತೆಗೆ ನಾಗಗಳ ರಾಜನಾಗಿಯೂ ವಾಸುಕಿಯು ಭಕ್ತಿ ಶಕ್ತಿಗಳ ಸಂಕೇತವಾಗಿದ್ದಾನೆ. ಪ್ರಳಯ ಕಾಲದಲ್ಲಿ ಕಲ್ಪದ ಕೊನೆಯಲ್ಲಿ ವಿಷ್ಣು ಶೇಷನ ಮೇಲೆ ಮಲಗಿರುತ್ತಾನೆಂದು, ವಿಷ್ಣುವಿನ ಜೊತೆಗೆ ಶೇಷನೂ ಸಹ ಅಮರತ್ವವನ್ನು ಹಾಗೂ ಮಹತ್ವವನ್ನು ಪಡೆದಿದ್ದಾನೆ. ಅದರಂತೆ ವಾಸುಕಿಯು ನಾಗರಾಜನಾಗಿಯೂ ಎಲ್ಲೆಡೆ ನಾಗರಾಜನನ್ನು ದೇವಾಲಯಗಳಲ್ಲಿ ಸ್ಥಾಪಿಸಿ ಆರಾಧಿಸುವ ಹಾಗೂ ಕಾರಣಿಕ ಕ್ಷೇತ್ರಗಳಾಗಿ ಆ ಸ್ಥಳಗಳು ಪ್ರಸಿದ್ಧಿ ಪಡೆದಿದೆ. ಸ್ನೇಹಿತರೆ, ದುರ್ಗಾ ಸಪ್ತಶತಿಯಲ್ಲಿ ವಿಷ್ಣು ಕಲ್ಪದ ಕೊನೆಯಲ್ಲಿ ಜಲಮಯವಾದಾಗ ಅವನು ವಿಶ್ವದೊಡೆಯನೂ ಆದಂತಹ ಮಹಾವಿಷ್ಣು ತನ್ನ ಹಾಸಿಗೆಯಾದ ಆದಿಶೇಷನನ್ನು ಹಾಸಿಕೊಂಡೇ ಯೋಗ ನಿದ್ರೆಯನ್ನು ಹೊಂದುತ್ತಾನೆ ಎಂದು ಉಲ್ಲೇಖಿಸಲಾಗಿದೆ. ಅಂದರೆ ಆದಿಶೇಷನ ಮಹತ್ವ ಎಷ್ಟು ದೊಡ್ಡದು ಮತ್ತು ಆದಿ ಇದೆ ಅನ್ನುವಂಥದ್ದನ್ನು ನಾವು ನೋಡ್ತೇವೆ ಸ್ನೇಹಿತರೆ. ಅದನ್ನೇ ಯೋಗ ನಿದ್ರಾಂ ಯದಾ ವಿಷ್ಣು ಜಗತ್ತೇ ಕಾರಣ ವಿಕೃತೆ ಆಸ್ತೀರ್ಯ ಶೇಷಮಭಜ ಕಲ್ಪಾಂತೆ ಭಗವಾನ್ ಪ್ರಭು ಎಂದು ಶ್ರೀ ದುರ್ಗಾ ಸಪ್ತಶತಿಯಲ್ಲಿ ಉಲ್ಲೇಖವಾಗಿದೆ. ಸ್ನೇಹಿತರೆ, ಇಲ್ಲಿ ನಾವು ವಿಚಾರ ಮಾಡಬೇಕಾದಂಥ ವಿಚಾರ ಅಂದರೆ, ಅತ್ಯಂತ ವಿಷಪೂರಿತವಾದ ಸರ್ಪಗಳೆನಿಸಿದರೂ ಅವುಗಳ ಶ್ರದ್ಧೆ, ಭಕ್ತಿ, ವಿಧೇಯತೆ ಮತ್ತು ತಪಸ್ಸುಗಳಿಂದ ಆದಿಶೇಷನು ವಿಷ್ಣುವಿಗೆ ಶಯನವಾಗಿಯೂ, ಜೊತೆಗೆ ತ್ರೇತಾಯುಗ ದ್ವಾಪರ ಯುಗದಲ್ಲಿ, ತ್ರೇತಾಯುಗದಲ್ಲಿ ರಾಮನಿಗೆ ಲಕ್ಷ್ಮಣನಾಗಿಯೂ, ಕೃಷ್ಣನಿಗೆ ಬಲರಾಮನಾಗಿಯೂ ಸಹೋದರನಾಗಿ ಪ್ರಸಿದ್ಧನಾದರೆ, ವಾಸುಕಿ ತನ್ನ ಶ್ರದ್ಧೆ, ಭಕ್ತಿ, ನಿಷ್ಠೆ, ತಪಸ್ಸುಗಳಿಂದ ಶಿವನ ಕಂಠಾಭರಣವಾಗಿಯೂ, ನಾಗಾಭರಣ ಅಂತಾರೆ. ಅಷ್ಟೇ ಅಲ್ಲ, ವಾಸುಕಿಯನ್ನು ಮೂಲಾಧಾರ ಚಕ್ರದ ಜಾಗೃತ ಕುಂಡಲಿನಿಯಾಗಿ ಕಾಣ್ತೇವೆ. ಭಕ್ತಾದಿಗಳು ಅವರ ಪಾಲಿಗೆ ಸಾಕ್ಷಾತ್ ವಾಸುಕಿಯು ದೈವ ಸ್ವರೂಪವಾಗಿ ಮಹತ್ವವನ್ನು ಪಡೆದುಕೊಂಡಿದೆ. ಹೀಗಾಗಿ ಸರ್ಪಗಳ ಕುಲಕ್ಕೆ ವಾಸುಕಿ ಮತ್ತು ಆದಿಶೇಷನ ಕೊಟ್ಟಿರುವಂತಹ ದಿವ್ಯವಾದಂತಹ ಕಾಣಿಕೆ ಇಂದು ಎಲ್ಲರಿಗೂ ಸಹ ಒಂದು ಉದಾಹರಣೆಯಾಗಿ ನಿಲ್ಲುತ್ತೆ. ನಮಸ್ಕಾರ.